ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಔರಾದ್ ತಾಲೂಕಿನ ಅಂದರೆ ಕರ್ನಾಟಕದ ತುತ್ತ ತುದಿಯ ಒಂದು ತಾಲೂಕು ಅಂತ ಹೇಳ್ಬೋದು. ಅಂದರೆ ಗಡಿ ಗ್ರಾಮ, ಈಗ ಅದು ಕಮಲ್ನಗರ್ ತಾಲೂಕಿಗೆ ಒಳಪಟ್ಟಿರ್ತಕ್ಕಂಥದ್ದು. ಅಂದರೆ ದಾಪ್ಕಾ ಹೋಬಳಿ ಕೇಂದ್ರ ಇದು. ಅಂದರೆ ದಾಪ್ಕಾ ಹುಬ್ಬಳ್ಳಿ ಕೇಂದ್ರದಿಂದ ಚಿಕ್ಲಿ ಯು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ಸುಮಾರು ಆರು ಕಿಲೋಮೀಟರ್ ರಸ್ತೆ ಇವತ್ತು ನೀವು ನೋಡ್ಬೋದು. ಇಲ್ಲಿ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥ ಸುಮಾರು ಎಂಟು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂಥ ಈ ರಸ್ತೆ ಮಧ್ಯ ಇಡೀ ಪೂರ್ತಿ ತಗ್ಗು ಗುಂಡಿಗಳನ್ನೇ ತುಂಬಿಕೊಂಡಿದ್ದು, ಸತತವಾಗಿ ಸುರಿತಕ್ಕಂಥ ಮಳೆಗೆ ಇಡೀ ರಸ್ತೆ ತುಂಬ ಸಂಗ್ರಹವಾಗಿರ್ತಕ್ಕಂಥ ನೀರಿನಲ್ಲಿ ಇವತ್ತು ವಾಹನಗಳ ಸಂಚಾರ ನಡೀತಾ ಇದೆ. ಯಾಕಂದರೆ ಇಲ್ಲಿ ಮಂಗಳವಾರ ಸಂತೆ ಕೂಡ ಆಗ್ತದೆ. ಹಾಗಾಗಿ ಈ ಒಂದು ರಸ್ತೆ ಮಧ್ಯ ಸುಮಾರು ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಬಸ್ ಇರ್ಬೋದು ಮತ್ತು ವಾಹನ ದ್ವಿಚಕ್ರ ವಾಹನ ಸವಾರ ಇರ್ಬೋದು, ಈ ಥರ ಸುಮಾರು ದಿನಾಲೂ ನೂರಾರು ವಾಹನ ಸವಾರರು ಇಲ್ಲಿ ಓಡಾಡ್ತಾರೆ. ಆದರೆ ಇವತ್ತಿಗೂ ಕೂಡ ಈ ಒಂದು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳು ಯಾರೂ ಕೂಡ ನಮಗೆ ಸಂಬಂಧವೇ ಇಲ್ಲ ಒಂದು ರೀತಿಯಲ್ಲಿ ಇವತ್ತು ಒಂದು ನಿರ್ಲಕ್ಷ್ಯವನ್ನು ತೋರ್ತಿದ್ದಾರೆ. ಈ ಒಂದು ರಸ್ತೆಯಲ್ಲಿ ಇವತ್ತು ಬಹಳಷ್ಟು ವಾಹನ ಸವಾರರು ಕೂಡ ಬಿದ್ದು ಕೈಕಾಲು ಮುರಿತಕ ಮುರಿ ಮುರಿದುಕೊಂಡಕ್ಕಂಥ ಘಟನೆಗಳು ಕೂಡ ನಡೀತಕ್ಕಂಥದ್ದು ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಮಗೆ ಸ್ಥಳೀಯವಾಗಿ ಇಲ್ಲಿನ ಒಂದು ನಿವಾಸಿಗಳು ಮಾತಾಡ್ತಾರೆ, ಏನು ಹೇಳ್ತಾರೆ ನೋಡೋಣ.
ನಿರಂತರ ಮಳೆ ಆದ ಕಾರಣ ನಾವು ಈ ಖೇರ್ಡಾ ಟು ಉದ್ಗೀರ್ ಬಾರ್ಡರ್ವರೆಗೂ ಈ ನಡು ರಸ್ತೆಯಲ್ಲಿ ತುಂಬ ಗಾಡಿಗಳು ಇದಾಗಿದೆ. ಮತ್ತು ಆಮೇಲೆ ಗಾಡಿಗಳು ಹೋಗ್ಲಾಕ ಬೈಕ್ಗಳಾಗಲಿ ಅಥವಾ ಗಾಡಿಗಳಾಗಲಿ ಪೂರ್ತಿ ಎಲ್ಲ ಹಾದಿ ಎಲ್ಲ ಕೆಟ್ಟು ಹೋಗಿದೆ. ಆದ ಕಾರಣ ಇಲ್ಲಿ ಜ ಜನಸಾಮಾನ್ಯರಿಗೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಅದಕ್ಕೆ ನೀವು ಕೂಡ ನೋಡ್ಬೋದು. ಅದು ಈ ಕ ಇದು ಈ ರಸ್ತೆ ಈ ಹಾದಿಯಲ್ಲಿ ಏನೇನಾಗಿದೆ ಅಂತ, ನೀರು ಎಲ್ಲಿ ನಿಲ್ತಾ ಇದೆ, ನೀರು ಕಾಣ್ತಾ ಇಲ್ಲ, ರೋಡು ಕಾಣ್ತಾ ಇಲ್ಲ. ಮತ್ತು ಆಮೇಲೆ ಹೋಗುವ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ.
कई लोग गिर रहे हैं रास्ते के ऊपर। ये टू व्हीलर फोर व्हीलर जाने का रास्ता इतना दिक्कत हो रहा है। अब रिसेंटली दो दिन के पहले एक्सीडेंट हुआ है। एक्सीडेंट में वो बच्चे का टोटली पाइप फ्रैक्चर हुआ है, टोटल उसको सेवेंटी फाइव थाउजेंड दुरुस्त करने को लगे। इतना तकलीफ है बारिश के सीजन में तो इतना जैसा तालाब ठहरता है वैसा तालाब हर दस पंद्रह फीट में तालाब हो रहा है। इतनी दिक्कत हो रही है। दस बार हम PWD को डेलीगेशन दिए, संबंधित पट्टे अधिकारी को हम निवेदन देने के बाद हम अब स्टेज के ऊपर आए। एक आठ दिन के आठ दिन में अगर ये रास्ता नहीं होगा, हम इतना बड़ा होराट करने वाले सब ग्रामस्थ दाबका सर्कल में जितने गांव आते गांव आते वो सब मिलके हम इतना बड़ा स्ट्राइक करने वाले हैं।
ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ನಾವು ವಿಶೇಷ ಮನವಿಯನ್ನು ಮಾಡ್ತೇವೆ. ನಮ್ಮ ದಾಪ್ಕಾ ವತಿಯಿಂದ ದಾಪ್ಕಾ ಆಗಲಿ, ಚಿಕ್ ಚಿಕ್ಲಿ ಯು ಆಗಲಿ, ಆಮೇಲೆ ಗಣೇಶ್ಪುರ ಆಗಲಿ, ಗಂಗನಬೇಡ ಆಗಲಿ, ನಮ್ಮ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಜನರ ಬ ಜನ ಬರ್ತಾರೆ. ಇಲ್ಲ ವಾರ ಮಂಗಳವಾರ ಒಂದು ಸಂತೆ ಇರುತ್ತೆ. ಆ ಸಂತೆಗೆ ಬ- ಬರುವಾಗ ಕೆಲವೊಂದು ಜನ ಬಿದ್ದ ತ- ತಮ್ಮ ಕೈ ಕಾಲನ್ನು ಕಳ್ ಕಳ್ಕೊಂಡಾರೆ. ಅದಕ್ಕಾಗಿ ದಯವಿಟ್ಟು ಈ ಜನಪ್ರತಿನಿಧಿಗಳು ನಮ್ಮ ಒಂದು ಸೊ ಒಂದು ವಿನಂತಿ ಏನಿದೆ ಅಂದ್ರೆ, ಆ, ತುಂಬಾ ಬೇಗನೆ ಆಗಲಿ ಅಥವಾ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಈ ನಮ್ಮ ಒಂದು ರಸ್ತೆ ದುರಸ್ತಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೊಡ್ತೇವೆ, ವಿನಂತಿ ಮಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.